ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಿರಿ ಸ್ಟಡಿ ವ್ಲಾಗ್ಗಳನ್ನು ಎಲ್ಲರೂ ನೋಡ್ತಿರ್ತೀರಿ. ಈಗ ರೀಸೆಂಟಾಗಿ ಕೆಲವೊಂದು EVS ಮತ್ತು ಗಣಿತದ ಬಗ್ಗೆ ಕೆಲವೊಂದು ನೋಟ್ಸ್ಗಳನ್ನು ಮತ್ತು ಅದ್ರ ಜೊತೆಗೆ ಕ್ಲಾಸ್ಗಳನ್ನು ಮಾಡಿ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡಾಕ್ತೀನಿ. ಎಲ್ಲ ವ್ಯೂವರ್ಸ್ಗಳ ರಿಕ್ವೆಸ್ಟ್ ಮೇರೆಗೆ ಈ ವಿಡಿಯೋಸ್ಗಳನ್ನು ಮಾಡಿದ್ದು. ನನಗೆ ಪರ್ಸ್ನಲಿ ಈ ಥರ ಮಾಡಬೇಕಂತೇನೂ ಉದ್ದೇಶ ಇರಲಿಲ್ಲ. ಜಸ್ಟ್ ವ್ಲಾಗ್ಗಳನ್ನು, ಸ್ಟಡಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಿದ್ದೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮೂರನೇ ಪಾಠದವರೆಗೂ ನಾವು 5ನೇ ಕ್ಲಾಸ್ದು EVS ಅನ್ನು ಕಂಪ್ಲೀಟ್ ಮಾಡೀವಿ. ಒಂದನೇ ಪಾಠ ಜೀವ ಪ್ರಪಂಚ, ಎರಡನೇದು ಕುಟುಂಬ ಮತ್ತು ಮೂರನೇದು ಸಮುದಾಯ. ಈಗ ನೆಕ್ಸ್ಟ್ ನಾಲ್ಕನೇ ಪಾಠ ಸಮುದಾಯದ ಕ್ರೀಡೆಗಳು. ಇವತ್ತು ಈ ಪಾಠದ ಬಗ್ಗೆ ಚರ್ಚೆ ಮಾಡೋಣ. ಇದು ಜಲ್ದಿ ಮುಗೀತಂದ್ರೆ ನೆಕ್ಸ್ಟ್ ಲೆಸನ್ ಕೂಡ ಕಂಟಿನ್ಯೂ ಮಾಡ್ತೀನಿ. ಭಾಳ ಲೆಂಗ್ದಿ ಆಯ್ತಂದ್ರೆ ಇಲ್ಲಿಗೆ ಇದೇ ಪಾಠಕ್ಕೆ ಸ್ಟಾಪ್ ಮಾಡೋಣ. ಕ್ರೀಡೆಗಳು ಸಮುದಾಯದಿಂದಲೇ ಹುಟ್ಟಿಕೊಂಡಿವೆ. ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗ ಕ್ರೀಡೆ. ಕ್ರೀಡೆಗಳು ಸಮುದಾಯದಲ್ಲಿನ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸುತ್ತದೆ. ಸಮುದಾಯದಲ್ಲಿನ ಹಿರಿಯರು ಮತ್ತು ಕಿರಿಯರು ಒಟ್ಟಿಗೆ ಕೂಡಿ ಆಡುವ ಅವಕಾಶವನ್ನು ಕಲ್ಪಿಸುತ್ತದೆ. ಜನರು ಮನೋರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳು. ಜನರು ಮನೋರಂಜನೆಗಾಗಿ ಮತ್ತು ದೈಹಿಕ ವ್ಯಾಯಾಮಕ್ಕಾಗಿ ಕಂಡುಕೊಂಡ ಚಟುವಟಿಕೆಗಳೇ ಕ್ರೀಡೆಗಳು. ಇವು ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳಾಗಿವೆ. ಈಗ ಕ್ರೀಡೆಗಳ ಬಗ್ಗೆ ಇಷ್ಟೊತ್ತನ ಅವರು ಎಕ್ಸ್ಪ್ಲೇನ್ ಮಾಡ್ಯಾರ. ಕ್ರೀಡೆಗಳು ಸಮುದಾಯದಲ್ಲಿನ ವ್ಯಕ್ತಿಗಳ ಸಂಬಂಧವನ್ನು ಹೆಚ್ಚಿಸ್ತೈತಿ ಮತ್ತು ಹಿರಿಯರು ಕಿರಿಯರು ಒಟ್ಟಿಗೆ ಕೂಡಿ ಆಡುವ ಅವಕಾಶವನ್ನು ಕಲ್ಪಿಸ್ಕೊಡ್ತೈತಿ. ಅದ್ರ ಜೊತೆಗೆ ದೈಹಿಕ ವ್ಯಾಯಾಮಕ್ಕಾಗಿ ಮತ್ತು ಮನರಂಜನೆಗಾಗಿ ಈ ಚಟುವಟಿಕೆಗಳನ್ನು, ಕ್ರೀಡೆಗಳನ್ನು ಕ್ರೀಡೆಗಳು ಸಮುದಾಯದಲ್ಲಿ ಹುಟ್ಟಿಕೊಂಡವು. ಇವು ಸಮುದಾಯದ ಸಾಮರಸ್ಯವನ್ನು ಹೆಚ್ಚಿಸಿ ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಚಟುವಟಿಕೆಗಳಾಗಿವೆ. ನಾವು ಹಾಗೆ ಕೂಡಂದ್ರೆ ಕೂಡಂಗಿಲ್ರಿ. ಏನಾರ ಫಂಕ್ಷನ್ ಇತ್ತು, ಏನಾರ ಈ ರೀತಿಯಾದಂತಹ ಚಟುವಟಿಕೆಗಳಿದ್ದು, ಕಲ್ಚರಲ್ ಆ್ಯಕ್ಟಿವಿಟಿ ಇದ್ದು ಅಂತಂದ್ರೆ ಮಾತ್ರ ಸೇರ್ತೀವಿ ಎಲ್ಲರೂ. ನೀ ಬಾ ನೀ ಬಾ ಅಂದರೆ ಯಾರೂ ಬರಂಗಿಲ್ಲ. ಈಗ ಈ ರೀತಿಯಾಗಿ ಏನಾರ ಫಂಕ್ಷನ್ಸ್ ಇದ್ದು, ಕ್ರೀಡೆಗಳಿದ್ದು ಮತ್ತು ಮನರಂಜನಾ ಚಟುವಟಿಕೆಗಳಿದ್ದಾಗ ಮಾತ್ರ ಕುಟುಂಬದವರಾಗಿರ್ಬೋದು, ಸಮುದಾಯದವರ ಆಗಿರ್ಬೋದು, ಕಾಲನಿ ಒಳಗೆ ಸೇರ್ಕೋತೀವಿ. ಎಲ್ಲ ತಮ್ಮ ಕೆಲಸವನ್ನು ಬದಿಗಿಟ್ಟು ಬಂದು ಸೇರ್ಕೋತಾರೆ. ಇದರಿಂದಾಗಿ ಎಲ್ಲರೂ ಒಟ್ಟಾಗಿ ಕೂಡಿ ನಲಿಯಲು ಒಂದು ಅವಕಾಶ ಸಿಕ್ಕಂಗೆ ಆಗ್ತೈತಿ ಎಲ್ಲರಿಗೂ ಕೂಡ. ಅದಕ್ಕೋಸ್ಕರ ನಮ್ಮ ಜೀವನದೊಳಗೆ ಕ್ರೀಡೆ, ವ್ಯಾಯಾಮ ಮತ್ತು ಕ್ರೀಡೆಗಳು ಮತ್ತು ಮನೋರಂಜನೆಗಳು ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಕೆಳಗೆಲ್ಲ ಕಸರತ್ತು ಮಾಡೋದು, ವ್ಯಾಯಾಮ ಮಾಡೋದು, ಆಟಗಳನ್ನು ಆಡೋದು ಚಿತ್ರ ಕೊಟ್ಟಾರ. ಆಟ, ಯೋಗ, ದೈಹಿಕ ವ್ಯಾಯಾಮಗಳನ್ನು ನಿಯಮಿತವಾಗಿ ಮಾಡುವುದರಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುತ್ತದೆ. ದೈಹಿಕ ಅದರ ಜೊತೆಗೆ ಮಾನಸಿಕ ಆರೋಗ್ಯನೂ ಕೂಡ ವೃದ್ಧಿಸ್ತದೆ. ಇವುಗಳನ್ನು ಅಭ್ಯಾಸ ಮಾಡುವುದರಿಂದ ನರ ಮತ್ತು ಸ್ನಾಯುಗಳ ಹೊಂದಾಣಿಕೆ ಉಂಟಾಗಿ ದೇಹ ಬಲಗೊಳ್ಳುತ್ತದೆ. ದೈಹಿಕವಾಗಿ ಬಲಗೊಳ್ಳಬೇಕಂಥೇಳಿ ಹೆಚ್ಚು ಹೆಚ್ಚು ಕಸರತ್ತುಗಳನ್ನು ಮಾಡುವುದಲ್ಲ, ಒಂದು ನಿಯಮಿತ ಪದ್ಧತಿಯೊಳಗೆ ಮಾಡಿದ್ವಿ ಅಂತಂದ್ರೆ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸ್ತತಿ. ಅದ್ರ ಜೊತೆಗೆ ದೇಹ ಬಲಗೊಳ್ಳುತ್ತದೆ, ಸ್ನಾಯುಗಳು ಕೂಡ ಬಲಗೊಳ್ಳುತ್ತವೆ. ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು. ಈ ನಿಯಮಿತವಾದ ವ್ಯಾಯಾಮ, ಯೋಗ, ಆಟಗಳಿಂದ ನಮ್ಮ ದೇಹವನ್ನು ಸಮತೋಲನದಲ್ಲಿ ಇಡಬಹುದು. ಒಳ್ಳೆಯ ದೈಹಿಕ ಆಕಾರವನ್ನು ಪಡೆಯಬಹುದು. ಮನೋರಂಜನೆ ಮತ್ತು ಉಲ್ಲಾಸ ಉಂಟಾಗಿ ಸದಾ ಲವಲವಿಕೆಯಿಂದ ಕೂಡಿ ಹೆಚ್ಚು ಚುರುಕಾಗಬಹುದು. ಈಗ ದೈಹಿಕವಾಗಿ ವ್ಯಾಯಾಮ ಮಾಡೋದ್ರಿಂದ ಮತ್ತು ಯೋಗ, ಆಟಗಳನ್ನು ಆಡೋದ್ರಿಂದ ಆಗುವಂತಹ ಲಾಭಗಳನ್ನು ಹೇಳ್ಯಾರ ಅವರು. ಈಗ ಆಲೋಚಿಸುವೊಳಗೆ ಏನು ಕೊಟ್ಟಾರ ನೋಡೋಣ, ನಮಗೇನು ಇಂಪಾರ್ಟೆಂಟ್ ಇಲ್ಲ ಅನ್ನಿಸ್ತೈತಿ. ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರಲ್ಲಿ ಮನುಷ್ಯನಲ್ಲಿ ಯಾವ ತೊಂದರೆಗಳು ಉಂಟಾಗಬಹುದು? ಇದೇನು ಬೇಡ. ಕ್ರೀಡೆಗಳಿಂದ ನಮಗೆ ಮಾತ್ರ ಪ್ರಯೋಜನವಾಗುವುದೇ? ದೇಶೀಯ ಅಂತಾರಾಷ್ಟ್ರೀಯ ಕ್ರೀಡೆಗಳಿಂದ ದೇಶ ವಿದೇಶಗಳ ನಡುವೆ ಸ್ನೇಹ ಸೌಹಾರ್ದತೆ ಹೆಚ್ಚಿ ಪರಸ್ಪರ ಬಾಂಧವ್ಯ ಬೆಳೆದು ಸಂಬಂಧಗಳು ಉತ್ತಮಗೊಳ್ಳುತ್ತವೆ. ಬರೀ ಕ್ರೀಡೆಗಳಿಂದ ನಮಗಷ್ಟೇ ಪ್ರಯೋಜನ ಅಲ್ಲ, ದೇಶದೊಳಗೆ ಈಗ ಕ್ರೀಡೆಗಳನ್ನು ಆಡುವುದರಿಂದ ವಲಯ ಮಟ್ಟದ್ದು, ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ಅದಾದಮೇಲೆ ಸ್ಟೇಟ್ ಲೆವೆಲ್, ಅದ್ರ ಜೊತೆ ಅದಾದಮೇಲೆ ನ್ಯಾಷ್ನಲ್ ಲೆವೆಲ್ ಕ್ರೀಡೆಗಳನ್ನು ಒಂದೊಂದು ಮೆಟ್ಲು ಏರ್ಕೋತ ದೊಡ್ಡ ದೊಡ್ಡ ಕ್ರೀಡೆ ಒಳಗೆ ಯಾರು ಆ ಆಟದೊಳಗೆ ಉತ್ತಮರಿರ್ತಾರೆ ಅವರು ಹೆಚ್ಚಿನ ಲೆವೆಲ್ಗೆ ಹೋಗ್ತಾರೆ. ಅದು ಅಷ್ಟೇ ಅಲ್ಲದೆ ನ್ಯಾಷ್ನಲ್ ಲೆವೆಲ್ ಅಷ್ಟೇ ಅಲ್ಲದೆ ಮತ್ತು ಇಂಟರ್ನ್ಯಾಷ್ನಲ್ ಲೆವೆಲ್ಗೂ ಕೂಡ ಅವರು ಹೋಗೋಕೆ ಚಾನ್ಸ್ ಸಿಗ್ತೈತಿ. ಬರೀ ನಮ್ಮ ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಈ ರೀತಿಯ ಪ್ರಯೋಜನಗಳು ಕೂಡ ಆಗ್ತಾವೆ. ತೆಪ್ಪದಾಟ ಅಂದ್ರೆ ಬೋಟಿಂಗ್ ಐತಲ್ಲ, ಅದು ತೆಪ್ಪದಾಟ. ಪರ್ವತಾರೋಹಣ, ಆಕಾಶ ನೆಗೆತ, ಎರಡನೇದ್ದು ಆಕಾಶ ನೆಗೆತ ಐತಿ. ಪರ್ವತ ಕಾಲು ಬಂಡಿ. ಪರ್ವತಾರೋಹಣ ಅಂದ್ರೆ ಫಸ್ಟ್ ಒನ್. ಪರ್ವತ ಕಾಲು ಬಂಡಿ ಅಂದ್ರೆ ಕಾಲಿಂದನೇ ಹೋಗೋದು, ಯಾವುದೇ ಹಗ್ಗದ ಇರಲಾರ್ದೆ ಕಾಲಿಂದನೇ ಏರ್ಕೋತ ಹೋಗೋದು ಲಾಸ್ಟ್ ಒನ್, ಪರ್ವತ ಕಾಲು ಬಂಡಿ.
ಈ ಮೇಲಿನ ಎಲ್ಲವುಗಳನ್ನು ನಾವೇನಂತೀವಿ? ಸಾಹಸ ಕ್ರೀಡೆಗಳು ಅಂತ ಕರಿತೀವಿ. ರೋಮಾಂಚನ ಮತ್ತು ವಿಶೇಷ ಅನುಭವ ನೀಡುವ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿ ಕ್ರೀಡೆಗಳಲ್ಲಿ ಸಾಹಸ ಕ್ರೀಡೆಗಳೂ ಸೇರುತ್ತವೆ. ಈ ಕ್ರೀಡೆಗಳು ಸಾಮಾನ್ಯವಲ್ಲದ ಸನ್ನಿವೇಶಗಳಲ್ಲಿ ಗುರಿ ಮುಟ್ಟುವ ಸವಾಲನ್ನು ಒಡ್ಡುತ್ತವೆ. ಸಾಮಾನ್ಯವಲ್ಲದ ಅಂದ್ರೆ ಕ್ರಿಟಿಕಲ್ ಸನ್ನಿವೇಶಗಳಲ್ಲೂ ಕೂಡ, ಕ್ರಿಟಿಕಲ್ ಸಿಚುವೇಶನ್ಸ್ಗಳಲ್ಲಿ ಯಾವ ರೀತಿಯಾಗಿ ಗುರಿ ಮುಟ್ಟುವ ಸವಾಲನ್ನು ಒಡ್ಡುತ್ತವೆ. ಈ ಕ್ರೀಡೆಗಳು ಹೆಚ್ಚಿನ ತಯಾರಿ, ವೇಗ, ಕುಶಲತೆ, ತರಬೇತಿ ಮತ್ತು ದೈಹಿಕ ಕಸರತ್ತನ್ನು ಹೊಂದಿದ್ದು ಕ್ರೀಡಾಪಟುವಿಗೆ ಹೊಸ ಹೊಸ ಸವಾಲನ್ನು ಒಡ್ಡುತ್ತವೆ. ಇಂತಹ ಕ್ರೀಡೆಗಳಿಂದ ಮನಸ್ಸಿಗೆ ಉಲ್ಲಾಸ, ಅಪಾಯ ಎದುರಿಸುವ ಛಲ, ಮಾನಸಿಕ ಸ್ಥೈರ್ಯ, ದೈಹಿಕ ಕಸರತ್ತು ಮತ್ತು ಮನೋರಂಜನೆ ದೊರೆಯುತ್ತದೆ. ಈ ಕ್ರೀಡೆಗಳಿಂದ ಇವೆಲ್ಲ ಅನುಕೂಲಗಳು ಆಗ್ತವೆ. ಆದರೆ ಇವು ಅಪಾಯಕಾರಿ ಕ್ರೀಡೆಗಳೂ ಹೌದು. ಇದರಿಂದ ಅಪಾಯನೂ ಉಂಟಾಗ್ತಿರ್ತಾವು, ನೋಡಿಕೊಂಡು ಆಡಬೇಕು. ಆದ್ದರಿಂದ ಈ ಕೆಳಕಂಡ ಎಚ್ಚರಿಕೆಗಳನ್ನು ವಹಿಸಬೇಕಾಗುತ್ತದೆ, ಅನುಸರಿಸಬೇಕಾಗುತ್ತದೆ. ಸರಿಯಾದ ತರಬೇತಿ ಮತ್ತು ಮಾರ್ಗದರ್ಶನವಿಲ್ಲದೆ ಈ ಕ್ರೀಡೆಗಳಲ್ಲಿ ಭಾಗವಹಿಸಬಾರ್ದು. ಯಾವ ಕ್ರೀಡೆ ಒಳಗೆ? ಇಲ್ಲಿ ಮ್ಯಾಲೆ ಕೊಟ್ಟಾರಲ್ಲ ಈ ಕ್ರೀಡೆಗಳ ಒಳಗೆ ತೆಪ್ಪದಾಟ, ಆಕಾಶ ನೆಗೆತ, ಇದಕ್ಕೆಲ್ಲ ನಾವು ಮೊದಲಿಗೆ ಪರಿಣಿತರಿಂದ ಟ್ರೈನಿಂಗನ್ನು ತಗೋಬೇಕು. ಅದಾದಮೇಲೆ ಆ ಸಾಹಸಕ್ಕೆ ನಾವು ಇಳಿಬೇಕು. ಈ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಅವುಗಳಿಗೆ ಬೇಕಾದ ವಿಶಿಷ್ಟ ಸಾಧನಗಳನ್ನು ಮತ್ತು ನಿರ್ದಿಷ್ಟ ಕುಶಲತೆಯನ್ನು ಕಡ್ಡಾಯವಾಗಿ ಪಡೆದಿರಬೇಕು. ಆ ಆಟಕ್ಕೆ ಬೇಕಾಗಿರುವಂತಹ ವಿಶಿಷ್ಟ ಸಾಧನೆಗಳು ಕ್ಯಾಪ್ ಇರ್ಬೋದು, ಬೆಲ್ಟ್ ಕಟ್ಕೊಂಡು ಆಡೋದಿರ್ಬೋದು, ಮತ್ತು ಕಾಲಿಗೆ ಕಟ್ಕೊಳ್ಳುವಂಥದ್ದು, ಮೊಣಕಾಲಿಗೆ ಪೆಟ್ಟಾಗಲಾರ್ದಂತಹ ಇದು ಇರ್ತಾವು, ಕ್ಯಾಪ್ಸ್ ಇರ್ತಾವೆ, ಅವುಗಳನ್ನೆಲ್ಲ ಆ ಸಾಧನಗಳನ್ನು ತಗೊಂಡು ನಿರ್ದಿಷ್ಟ ಕುಶಲತೆಯನ್ನು ಕಡ್ಡಾಯವಾಗಿ ಪಡೆದಿರಬೇಕು. ಬೇರೆಯವರಿಂದ ಟ್ರೈನಿಂಗ್ ತೊಗೊಂಡಿರಬೇಕು. ಅದರಲ್ಲಿ ಪರಿಣಿತರಿರೋ ಇರ್ತಾರಲ್ಲ, ಅವ್ರ ಕಡೆಯಿಂದ ನಾವು ಟ್ರೈನಿಂಗ್ ತಗೊಂಡು ನಾವು ಕ್ರೀಡೆಗಳಲ್ಲಿ ತೊಡಗಬೇಕು. ಬಹಳ ತಾಳ್ಮೆ ಹಾಗೂ ಜವಾಬ್ದಾರಿಯಿಂದ ವರ್ತಿಸಬೇಕು. ಸಂದರ್ಭವನ್ನು ಸಮರ್ಪಕವಾದ ರೀತಿಯಲ್ಲಿ ನಿರ್ವಹಿಸಬೇಕು. ಸಾಹಸ ಕ್ರೀಡೆಗಳ ಸಂದರ್ಭದಲ್ಲಿ ಬರುವ ಅಪಾಯ, ಹಾನಿ ಮತ್ತು ಆಪತ್ತುಗಳನ್ನು ಭಾಗವಹಿಸುವ ಕ್ರೀಡಾಳು ಕೂಲಂಕುಷವಾಗಿ ಅಭ್ಯಾಸ ಮಾಡಿ ಅವುಗಳನ್ನು ಎದುರಿಸಲು ಅನುಭವವನ್ನು ಪಡೆದು ಬೇಕಾದ ತಯಾರಿ, ತರಬೇತಿಯನ್ನು ಪಡೆದಿರಬೇಕು. ಸುಮ್ಮನೆ ನಾನು ಆಡ್ತೀನಂತ ಹೋಗೋಕ್ಕಾಗಂಗಿಲ್ಲ. ಅದ್ರ ಬಗ್ಗೆ ಎಲ್ಲ ನಾಲೆಜನ್ನು ಪಡೆದಿರಬೇಕು. ಅದರಿಂದ ಆಗುವ ಅಪಾಯ, ಹಾನಿ, ಆಪತ್ತುಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ಅದರಿಂದ ತಪ್ಪಿಸ್ಕೊಳ್ಳುವಂಥದ್ದನ್ನು ಗೊತ್ತಿರಬೇಕು. ಆ ಅಪಾಯಗಳಿಂದ ಯಾವ ರೀತಿಯಾಗಿ ನಾವು ತಪ್ಪಿಸ್ಕೋಬೇಕನ್ನೋದು ನಾವು ತಿಳಿದಿರಬೇಕು. ತಂಡದ ಸಹಯೋಗದೊಂದಿಗೆ ಕ್ರೀಡೆಗಳಲ್ಲಿ ಪಾಲ್ಗೊಳ್ಳಬೇಕು. ತಂಡದ ಸಹಯೋಗ ಬಹಳ ಮುಖ್ಯ ಪಾತ್ರ ವಹಿಸ್ತೈತಿ. ಇಲ್ಲಿ ಕೆಲವು ಗ್ರಾಮೀಣ ಸಾಹಸ ಕ್ರೀಡೆಗಳ ಚಿತ್ರವನ್ನು ನೀಡಿದೆ. ಇವುಗಳನ್ನು ಹೆಸರಿಸು, ಹಿರಿಯರ ಸಹಾಯದಿಂದ ಬರೆ.
ಇಷ್ಟೊತ್ತನ ಹೇಳಿದ್ದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಜಸ್ಟ್ ಒಂದು ಸರ್ತಿ ನಾವು ತಿಳ್ಕೊಂಡಿರ್ಬೇಕಂತ ಹೇಳಿ ಎಲ್ಲ ಹೇಳೀನಿ. ಈಗ ಈ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗ್ತವೆ. ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಎಡ್ಮಂಡ್ ಹಿಲ್ಲರಿ ಮತ್ತು ತೇನ್ಸಿಂಗ್ ನೋರ್ಗೆ. ಎಡ್ಮಂಡ್ ಹಿಲರಿ ಮತ್ತು ತೇನ್ಸಿಂಗ್ ನೋರ್ಗೆ ಯಾರಿವರು? ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರಿದ ಮೊದಲಿಗರು ಇವರು. ಏರಿದ ಮೊದಲಿಗರು, ಫಸ್ಟಿಗೆ ಏರಿದವರೇ ಎಡ್ಮಂಡ್ ಹಿಲ್ಲರಿ ಮತ್ತು ತೇನ್ಸಿಂಗ್ ನೋರ್ಗೆ. ಯಾವ ಈ ಶಿಖರವನ್ನು? ಮೌಂಟ್ ಎವರೆಸ್ಟ್ ಶಿಖರವನ್ನು. ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಬಚೇಂದ್ರಿ ಪಾಲ್ ಇವರು.
ಗ್ರಾಮೀಣ ಸಾಹಸ ಕ್ರೀಡೆಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬಗಳು. ಆದರೆ ಆಧುನಿಕತೆ, ಟಿವಿ, ಅಂತರ್ಜಾಲದ ಪ್ರಭಾವದಿಂದ
ಇತ್ತೀಚೆಗೆ ಇವು ಮರೆಯಾಗುತ್ತಿವೆ. ಗ್ರಾಮೀಣ ಸಾಹಸ ಕ್ರೀಡೆಗಳು ನಾವು ಟಿವಿಯನ್ನು ನೋಡೋದ್ರಿಂದ, ಮೊಬೈಲ್ ನೋಡೋದ್ರಿಂದ ಅದರಲ್ಲಿರುವಂತಹ ರುಚಿ ಎಲ್ಲರಿಂದನೂ ದೂರ ಆಗಿಬಿಟ್ಟೈತಿ. ಕುಸ್ತಿ ಕ್ರೀಡೆಯು ಮೈಸೂರು ಮಹಾರಾಜರ ಕಾಲದಿಂದಲೂ ಬಂದಿದ್ದು ಇಂದಿಗೂ ದಸರಾ ಕ್ರೀಡೆಯ ಒಂದು ಭಾಗವಾಗಿ ಉಳಿದುಕೊಂಡಿದೆ. ಯಾವುದು? ಕುಸ್ತಿಯಾಟ. ಸೈಕಲ್ ತುಳಿಯುವುದು, ಈಜುವುದು, ಬಿರುಸಾಗಿ ನಡೆಯುವುದು, ಯೋಗಾಭ್ಯಾಸ ಮಾಡುವುದು ಉತ್ತಮ ಅಭ್ಯಾಸ. ಇದರಿಂದ ಆರೋಗ್ಯ ಉತ್ತಮಗೊಳ್ಳುತ್ತದೆ. ಇವೆಲ್ಲಗಳನ್ನು ಮಾಡೋದ್ರಿಂದ ಈಜುವುದು, ತುಳಿಯುವುದು, ಸೈಕಲನ್ನು ತುಳಿಯೋದು. ಈಗ ಮನೆಗೆಲ್ಲ ಶಿಸ್ತಾಗೆ ಫಾಸ್ಟ್ ಫುಡ್ ತಿನ್ನೋದು, ಹೊಟ್ಟೆ ದೇಹವನ್ನು ಬೆಳೆಸ್ಕೊಳ್ಳೋದು, ಅದನ್ನ ಹೋಗಿ ಸೈಕ್ಲಿಂಗ ಅದು ಇದು ವೇಟ್ ಲಿಫ್ಟಿಂಗ್ ಎಲ್ಲ ಇವೆಲ್ಲ ಮಾಡ್ತೀವಿ. ಎಲ್ಲಿ ಹೋಗಿ? ಜಿಮ್ಮಿಗೆ ಹೋಗಿ. ಅದ್ರ ಬದಲಿಗೆ ನಾವು ಮನೆಗೆ ಏನಾರ ತರಬೇಕಂದ್ರೆ ನಡ್ಕೋತ ಹೋಗಬೇಕು. ಮತ್ತು ಈಜುಕೊಳದಲ್ಲಿ ಈಜುವುದರಿಂದ ಈಜು ಕಲ್ತಂಗೆ ಆಗ್ತೈತೆ. ಅದು ನಮಗೆ ನ್ಯಾಕ್ ಬೇಕೇ ಬೇಕಿದು. ಎಲ್ಲರ ಮುಳುಗೋ ಟೈಮ್ ಬಂತಂದ್ರೆ ಅವಾಗೆಲ್ಲ ಯೂಸ್ ಆಗ್ತೈತಿ ಈಜುವುದು. ಮಕ್ಳಿಗೆ ಇವೆಲ್ಲ ನಾವು ಕಲಿಸ್ಬೇಕು. ಮತ್ತು ಎಲ್ಲರ ಹೋಗ್ಬೇಕಂದ್ರೆ ಸೈಕಲಿಂದ ಸೈಕಲ್ ಅದನ್ನು ಸೈಕಲ್ ತೊಗೋಬೇಕು ನಾವು. ಗಾಡಿ, ಮೋಟ್ರ್ ಗಾಡಿಗಳು ತೊಗೊಳಕ್ಕಿಂತಲೂ ಸೈಕಲ್ ತೊಗೊಳೋದು ಭಾಳ ಬೆಟ್ರ್. ಅದರಿಂದ ನಮ್ಗೆ ಸೈಕ್ಲಿಂಗು ಆಗ್ತೈತಿ ಮತ್ತು ನಮ್ಮ ಕೆಲಸಗಳು ಆಗ್ತಾವೆ. ಬಿರುಸಾಗಿ ನಡೆಯುವುದು ಅಂದ್ರೆ ಕಾಲಾಗ ಚಪ್ಪಲಿ ಇರಲಾರ್ದೆ ನಡೆಯೋದು, ಅದನ್ನು ಕೂಡ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಯೋಗಾಭ್ಯಾಸ ಮಾಡುವುದು, ಉಸುಕು ಮೇಲೆ ಸ್ವಲ್ಪ ಕಂಕರ್ ಮೇಲೆ ನಡೆಯೋದ್ರ ಮೂಲಕ ನಮ್ಮ ಆರೋಗ್ಯ ಉತ್ತಮಗೊಳ್ತೈತಿ. ಅದ್ರ ಮೇಲೆ ನಡೆಯೋದ್ರಿಂದ ರಕ್ತ ಸಂಚಲನೆ ಸರಿಯಾಗಿ ಆಗ್ತೈತಿ. ಈ ಪಾಠ ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ಜಲ್ದಿನೇ ಮುಗ್ದೈತಿ. ನೆಕ್ಸ್ಟ್ ಪಾಠ ನೈಸರ್ಗಿಕ ಸಂಪನ್ಮೂಲಗಳು.
ನಮ್ಮ ಭೂಮಿಯು ಜೀವಿಗಳು ಬದುಕಲು ಅಗತ್ಯವಾದ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ನಮ್ಮ ಭೂಮಿ ನಾವು ಜೀವಿಸ್ಲಾಕ ಏನು ಬೇಕು ಅದೆಲ್ಲ ಅಗತ್ಯವಾದ ಸಂಪನ್ಮೂಲಗಳು ಈ ಭೂಮಿಯಲ್ಲಿ ಅದಾವು. ಸಂಪನ್ಮೂಲವೆಂದರೆ ಭೂಮಿಯಲ್ಲಿ ನೈಸರ್ಗಿಕವಾಗಿ ದೊರೆಯುವ ನೀರು, ಮಣ್ಣು, ಗಾಳಿ, ಖನಿಜಗಳು, ಸಸ್ಯ ಮತ್ತು ಪ್ರಾಣಿ ಸಂಪತ್ತು ಇತ್ಯಾದಿ. ಇದೇ ರೀತಿಯಾಗಿ ಅನೇಕ ನೈಸರ್ಗಿಕವಾದ ಸಂಪನ್ಮೂಲಗಳು ನಮ್ಮ ಭೂಮಿ ಮೇಲೆ ಅದಾವು. ನೀರು, ಬೆಂಕಿ, ಗಾಳಿ, ಮಣ್ಣು, ಖನಿಜಗಳು, ಸಸ್ಯ, ಪ್ರಾಣಿಗಳು ಇವೆಲ್ಲವೂ ಕೂಡ ಏನಿದು ನೈಸರ್ಗಿಕ ಸಂಪನ್ಮೂಲ.
ಮಾನವರು ಸೇರಿದಂತೆ ಎಲ್ಲ ಜೀವಿಗಳು ಬದುಕಲು ಇವು ಅತ್ಯಗತ್ಯ. ಮಾನವನ ಪ್ರಗತಿಗೆ ಇವು
ಅತ್ಯಮೂಲ್ಯ. ಮಾನವ ಬದುಕ್ಲಕ್ಕ ಇವೆಲ್ಲ ಒಂದಿಲ್ದ ಗಾಳಿ ಇರಲಿಲ್ಲ ಅಂದ್ರೆ ಮೊದಲು ನಡೆಯಂಗಿಲ್ಲ, ಊಟ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಸಸ್ಯ ಊಟ ಅದು ಮಾಡೋಕೆ ಏನು ಬೇಕು? ಸಸ್ಯಗಳು ಬೇಕು. ಈ ರೀತಿಯಾಗಿ ಮನುಷ್ಯ ಬದುಕಲು ಇವೆಲ್ಲ ನೈಸರ್ಗಿಕ ಸಂಪನ್ಮೂಲಗಳು ಅತ್ಯಗತ್ಯವಾಗ್ಯವು, ನಮ್ಗೆ ಬೇಕೇ ಬೇಕು. ಈಗ ನೆಕ್ಸ್ಟ್ ನಾವು ನವೀಕರಿಸಬಹುದಾದ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳ ಬಗ್ಗೆ ಚರ್ಚಿಸೋಣ. ನವೀಕರಿಸಬಹುದಾದ ಸಂಪನ್ಮೂಲಗಳಂದ್ರೆ ಅವುಗಳನ್ನು ಹೊಳ್ಳಿ ಪಡೆಯಬಹುದು, ಅವುಗಳು ನಾಶ ಆಗಂಗಿಲ್ಲ. ಈಗ ಖಾಲಿ ಆಯ್ತಂದ್ರೆ ಮತ್ತೆ ಬರ್ತಾನೆ ಇರ್ತದೆ. ಅವಕ್ಕೆ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತೀವಿ. ಆಯಿತು ಮುಗೀತು ಅಂತ ಇರಂಗೇ ಇಲ್ಲ. ಅದೇ ರೀತಿಯಾಗಿ ನವೀಕರಿಸಲಾಗದಂದ್ರೆ ಅದನ್ನು ಅದು ಖಾಲಿನೂ ಆಗ್ಬೋದು ಅಥವಾ ಅದು ರೆಡಿ ಆಗಕ್ಕೆ ಎಷ್ಟೋ ವರ್ಷಗಳ ತಗೋಬೋದು. ಅವಕ್ಕೆ ನವೀಕರಿಸಲಾಗದ ಸಂಪನ್ಮೂಲಗಳು ಅಂತ ಕರಿತೀವಿ. ಈಗ ಮೊದಲಿಗೆ ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳು ಇದ್ರ ಬಗ್ಗೆ ಚರ್ಚಿಸೋಣ. ಸೌರಶಕ್ತಿ, ನೀವು ಎಷ್ಟು ಬೇಕಾದಷ್ಟು ಸೂರ್ಯನ ಶಕ್ತಿ ಪಡೀರಿ, ಇನ್ನೂ ಎಷ್ಟೋ ಜನ್ಮಕ್ಕಾಗುವಷ್ಟು ಸೌರಶಕ್ತಿ ನಮ್ಮ ಭೂಮಿಗೆ ಹಂಗೆ ಬರ್ತಾನೆ ಇರ್ತೈತಿ. ಇನ್ನೂ ಒಂದು ಮಿಲಿಯನ್ ವರ್ಷಗಳವರೆಗೂ ನಾವು ಆರಾಮಾಗಿ ಸೌರಶಕ್ತಿಯನ್ನು ಬಳಸ್ಬೋದು. ವಾಯು, ಗಾಳಿ ಎಷ್ಟು ನಾವು ಯೂಸ್ ಮಾಡಿದ್ರೂ ಕೂಡ ಅದು ಗಾಳಿ ಮುಗಿಯಂಗಿಲ್ಲ. ನೀರು ಕೂಡ ಅದೇ ರೀತಿಯಲ್ಲಿ. ಮಣ್ಣು ಮತ್ತು ಕಾಡು, ಆದ್ರೆ ಕಾಡನ್ನು ಉಳಿಸ್ಕೊಂಡು ಹೋಗೋದು ನಮ್ಮ ಕೈಯಲ್ಲಿ ಐತಿ. ಇಂತಹ ಸಂಪನ್ಮೂಲಗಳು ಬಳಸಿದಷ್ಟು ದೊರಕುವಂತಹ ಸಂಪನ್ಮೂಲಗಳಾಗಿವೆ. ಮಾನವರ ಜೀವಿತಾವಧಿಯಲ್ಲಿ ಇವು ನಿರಂತರವಾಗಿ ಲಭ್ಯವಿರುವುದರಿಂದ ಈ ಸಂಪನ್ಮೂಲಗಳನ್ನು ನವೀಕರಿಸಬಹುದಾದ ಸಂಪನ್ಮೂಲಗಳು ಎನ್ನುತ್ತೇವೆ. ಅವುಗಳನ್ನು ಮರಳಿ ಪಡೆಯಬಹುದು. ಅಂಥ ಸಂಪನ್ಮೂಲಗಳಿಗೆ ನಾವು ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಕರಿತೀವಿ.
ನೆಕ್ಸ್ಟ್, ನವೀಕರಿಸಲಾಗದ ಸಂಪನ್ಮೂಲಗಳು. ನವೀಕರಿಸಲಾಗದ ಅಂತಂದ್ರೆ ಅವುಗಳನ್ನು ಹೊಳ್ಳಿ ಈ ಖಾಲಿ ಆಯ್ತಂದ್ರೆ ಪಡೀಲಿಕ್ಕೆ ಆಗಂಗಿಲ್ಲ. ಪಡಿತೀವಿ ಅಂತಂದ್ರೂ ಎಷ್ಟೋ ವರ್ಷಗಳ ಕಾಲ ಅದರದ್ದು ಕೆಲಸ ನಡಿಬೇಕು, ಅಂದಾಗ ಅದು ಉತ್ಪತ್ತಿ ಆಗ್ತೈತಿ. ಇಂಥವಕ್ಕೆ ನವೀಕರಿಸಲಾಗದ ಸಂಪನ್ಮೂಲಗಳು ಅಂತೀವಿ. ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ನೈಸರ್ಗಿಕ ಅನಿಲದಂತಹ ಸಂಪನ್ಮೂಲಗಳು ಬಳಸಿದಂತೆಲ್ಲ ಮುಗಿದು ಹೋಗುತ್ತವೆ. ಇವು ಹೊಳ್ಳಿ ಒಮ್ಮೆ ಖಾಲಿ ಆಯ್ತಂದ್ರೆ ಮತ್ತೆ ಹೊಳ್ಳಿ ಸಿಗಂಗಿಲ್ಲ. ಇಂತಹ ಸಂಪನ್ಮೂಲಗಳನ್ನು ನವೀಕರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಈ ಸಂಪನ್ಮೂಲಗಳನ್ನು ನವೀಕರಿಸಲಾಗದ ಸಂಪನ್ಮೂಲಗಳು ಎನ್ನುತ್ತೇವೆ. ಈ ಕೆಳಗೆ ಕೊಟ್ಟಿರುವ ಸಂಪನ್ಮೂಲಗಳನ್ನು ಸಂಬಂಧಿಸಿದ ಬುಟ್ಟಿಗೆ ಗೆರೆ ಎಳೆಯುವುದರ ಮೂಲಕ ಹಾಕು. ಅದೇನು ಬೇಡ, ನಮಗೆಲ್ಲ ಗೊತ್ತಿರ್ತೈತಿ. ಇದುವರೆಗೂ ನೀನು ನೈಸರ್ಗಿಕ ಸಂಪನ್ಮೂಲಗಳ ವಿಧಗಳನ್ನು ತಿಳಿದೆ. ಈಗ ನವೀಕರಿಸಬಹುದಾದ ಸಂಪನ್ಮೂಲಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ಮೊದಲನೇದು ಯಾವುದು? ಸೌರಶಕ್ತಿ. ಸೂರ್ಯನಿಂದ ದೊರಕುವ ಶಕ್ತಿಯೇ ಸೌರಶಕ್ತಿ. ಸೂರ್ಯನಿಂದ ನಿಮಗೆ ಬೆಳಕು ಮತ್ತು ಉಷ್ಣ ದೊರೆಯುತ್ತದೆ. ಭೂಮಿಗೆ ಸೂರ್ಯನೇ ನೈಸರ್ಗಿಕ ಬೆಳಕು ಮತ್ತು ಉಷ್ಣದ ಮೂಲ. ಸೂರ್ಯನ ಶಕ್ತಿಯನ್ನು ಬಳಸಿಕೊಂಡು ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸುತ್ತವೆ ಎಂದು ನಿನಗೀಗಾಗಲೇ ಗೊತ್ತು. ಸೌರಶಕ್ತಿಯ ಬಗ್ಗೆ ಹೆಚ್ಚಿನ ವಿವರಗಳನ್ನು ವಿಸ್ಮಯ ಶಕ್ತಿ ಘಟಕದಲ್ಲಿ ಕಲಿಯುವೆ. ಮುಂದೆ ವಿಸ್ಮಯ ಶಕ್ತಿ ಅಂತ ಬರ್ತೈತಿ, ಅದ್ರೊಳಗೆ ವಿಸ್ಮಯ ಶಕ್ತಿಗಳ ಬಗ್ಗೆ ಒಂದು ಪಾಠ ಐತಿ, ಭಾಳ ಚಂದ ಕೊಟ್ಟಾರ. ಅಲ್ಲಿ ನಾವು ಸೌರಶಕ್ತಿಯ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನೆಕ್ಸ್ಟ್, ವಾಯು ಮತ್ತು ನೀರು ಕೂಡ ನೈಸರ್ಗಿಕ ಸಂಪನ್ಮೂಲಗಳಾಗಿವೆ. ಇವುಗಳ ಬಗ್ಗೆನೂ ಕೂಡ ಮುಂದಿನ ಪಾಠದಲ್ಲಿ ನಾವು ತಿಳಿತೀವಿ. ಈಗ ಯಾವ್ದ್ಯಾವ್ದಾಯ್ತು? ಸೌರಶಕ್ತಿ, ವಾಯು, ನೀರು ಆಯಿತು. ಮತ್ತು ಈಗ ಮಣ್ಣು. ನಾವು ಮಣ್ಣಿನ ಮೇಲೆ ನಡೆದಾಡುತ್ತೇವೆ, ಇದರ ಮೇಲೆಯೇ ವಾಸಿಸುತ್ತೇವೆ. ನೀರಿನಂತೆಯೇ ಮಣ್ಣು ಕೂಡ ಒಂದು ಮುಗಿಯದ ಸಂಪನ್ಮೂಲವಾಗಿದೆ. ಸಸ್ಯಗಳ ಸಹಜವಾದ ಬೆಳವಣಿಗೆಗೆ ಮಣ್ಣು ಅತ್ಯಂತ ಅವಶ್ಯಕವಾಗಿರುತ್ತದೆ. ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳಲು ಬೇಕಾದ ನೀರು ಮತ್ತು ಲವಣಗಳನ್ನು ಮಣ್ಣಿನ ಮೂಲಕ ಪಡೆಯುತ್ತದೆ ಎಂಬುದನ್ನು ನಾವು ಈಗಾಗಲೇ ತಿಳಿದಿರುವೆ. ನಾವು ಈಗಾಗಲೇ ನಮಗೆ ಗೊತ್ತೈತಿ. ಮಣ್ಣಿನ ಬಗ್ಗೆ ಹೆಚ್ಚಿನ ವಿವರಗಳನ್ನು ಕೂಡ ಮುಂದಿನ ತರಗತಿಯಲ್ಲಿ ಕಲಿತೀವಿ ನಾವು. ಅದರ ಬಗ್ಗೆನೇ ಸಪ್ರೇಟಾಗಿ ಒಂದು ಪಾಠ ಐತಿ. ಇಲ್ಲಿ ನೋಡ್ರಿ, ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಅಥವಾ ಚಿಪ್ಪಿನ ಪದರಗಳನ್ನು ಶಿಲಾಗೋಳ ಎನ್ನಲಾಗುತ್ತದೆ. ಶಿಲಾಗೋಳ ಅಂದ್ರೇನು? ಶಿಲೆಗಳಿಂದಾದ ಭೂಮಿಯ ಮೇಲ್ಪದರ ಅಥವಾ ಚಿಪ್ಪಿನ ಪದರಗಳನ್ನು ಶಿಲಾಗೋಳ ಅಂತ ಕರಿತೀವಿ. ಖನಿಜಗಳು ಮತ್ತು ಸಾವಯವ ವಸ್ತುಗಳನ್ನು ಒಳಗೊಂಡಿರುವ ಶಿಲಾಗೋಳದ ತೆಳುವಾದ ಪದರವೇ ಮಣ್ಣು. ಈ ಶಿಲಾಗೋಳದಲ್ಲಿ ಒಂದು ಪದರ ಐತಿ, ಮೇಲ್ಪದರು, ಖನಿಜಗಳು ಮತ್ತು ಸಾವಯವ ವಸ್ತುಗಳನ್ನು ಒಳಗೊಂಡೈತಿ. ಇದನ್ನೇ ನಾವು ಶಿಲಾಗೋಳದ ತೆಳುವಾದ ಪದರ ಅಂತ ಕರಿತೀವಿ.
ಇಂತಹ ಮಣ್ಣು ಸುಮಾರು 3 ಸೆಂಟಿಮೀಟರ್ನಷ್ಟು ರೂಪುಗೊಳ್ಳಲು ಸುಮಾರು 500ರಿಂದ 1500 ವರ್ಷಗಳು ಬೇಕಾಗ್ತೈತಿ. ಬರೀ ಶಿಲಾಗೋಳದ ಮ್ಯಾಲೆ ಒಂದು ಲೇಯರ್ ಬರ್ತೈತಿ ಮಣ್ಣಿಂದು. ಆ ಲೇಯರ್ ರೆಡಿ ಆಗ್ಬೇಕಂದ್ರೆ ಸುಮಾರು 500 ವರ್ಷಗಳಿಂದ 1500 ವರ್ಷಗಳು ಬೇಕಾಕ್ಕೈತಿ. ಮತ್ತು ಅದು ಎಷ್ಟು ಸೆಂಟಿಮೀಟ್ರ್? ಕೇವಲ 3 ಸೆಂಟಿಮೀಟರ್ನಷ್ಟು ಎತ್ತರ. ಹರಿಯುವ ನೀರು, ಬೀಸುವ ಗಾಳಿ ಮತ್ತು ಜೀವಿಗಳಿಂದ ಶಿಲೆಗಳು ಶಿಥಿಲಗೊಂಡು ಮಣ್ಣು ರೂಪುಗೊಳ್ಳುತ್ತದೆ. ಹರಿಯುವ ನೀರಿನಿಂದ ಮತ್ತು ಬೀಸುವ ಗಾಳಿಯಿಂದ ಮತ್ತು ಜೀವಿಗಳಿಂದ ಶಿಲೆಗಳು ಶಿಥಿಲಗೊಂಡು ಮಣ್ಣು ರೂಪುಗೊಳ್ಳುತ್ತದೆ. ದೊಡ್ಡ ದೊಡ್ಡ ಬಂಡೆಗಳು ನೀರು ಅದ್ರ ಮ್ಯಾಲೆ ನೀರು ಹರಿದು ಹರಿದು ಅದ್ರದ್ದು ಸವ್ಕೋತ ಹೋಗ್ತೈತಿ ಮತ್ತು ಬೀಸುವ ಗಾಳಿಯ ಮೂಲಕ ಮತ್ತು ಜೀವಿಗಳಿಂದ ಶಿಲೆಗಳು ಶಿಥಿಲಗೊಂಡು ಮಣ್ಣು ರೂಪುಗೊಳ್ಳುತ್ತದೆ. ಸಮಪಾತಳಿ ಬೇಸಾಯ ಅಂದರೆ ಏನಂತ ತಿಳ್ಕೊಳ್ಳೋಣ. ಮಣ್ಣಿನ ಸವೆತವನ್ನು ತಡೆಗಟ್ಟಲು ಭೂಮಿಯ ಆಕಾರಕ್ಕನುಗುಣವಾಗಿ ವ್ಯವಸಾಯ ಮಾಡುವುದನ್ನು ಸಮಪಾತಳಿ ಬೇಸಾಯ ಅಂತೀವಿ. ಈಗ ಮಣ್ಣು ಒಂದೊಂದು ಕಡೆ ಪ್ಲೇನ್ ಇರ್ತೈತಿ, ಒಂದೊಂದು ಕಡೆ ಏರುಪೇರು ಇರ್ತೈತಿ ಭೂಮಿ. ಅಂಥ ಭೂಮಿಯಲ್ಲಿ ಅಲ್ಲಿನ ಮಣ್ಣಿನ ಸವೆತವನ್ನು ತಡೆಗಟ್ಟಲು ಇಳಿಜಾಪು ಇರ್ತೈತಿ, ಏರದಿಬ್ಬಿಗಳು ಇರ್ತಾವೆ, ಅಂಥಲ್ಲೆಲ್ಲ ಮಣ್ಣು ಹಾಳಾಗದೆ ಇರಲಿ ಅಂಥೇಳಿ ಆ ಭೂಮಿ ಯಾವ ಆಕಾರದೊಳಗೆ ಇರ್ತೈತಿ ಅದಕ್ಕನುಗುಣವಾಗಿ ಬೆಳೆಗಳನ್ನು ಬೆಳೆಯೋದಕ್ಕೆ ನಾವು ಸಮಪಾತಳಿ ಬೇಸಾಯ ಅಂತೀವಿ. ಈ ಕಾಫಿ ತೋಟ ಆಗಿರ್ಬೋದು, ಅದು ಮಣ್ಣನ್ನು ಹಿಡಿದಿಟ್ಕೋತಾವೆ ಗಿಡಗಳು, ಅದು ಹರಿದು ಹೋಗ್ಲಾರ್ದಂಗೆ ಗಿಡಗಳ ಬೇರುಗಳು ಹಿಡಿದಿಟ್ಕೊಳ್ತಾವೆ. ಅಲ್ಲಿ ಮಣ್ಣಿನ ಸವೆತ ಪ್ರಮಾಣ ಕಡಿಮೆ ಆಗ್ತೈತಿ. ಅದಕ್ಕೋಸ್ಕರ ಈ ಬೇಸಾಯ ಪದ್ಧತಿ ಅಥವಾ ವ್ಯವಸಾಯ ಮಾಡುವುದನ್ನು ಏನಂತೀವಿ? ಸಮಪಾತಳಿ ಬೇಸಾಯ ಅಂತ ಕರಿತೀವಿ. ಇನ್ನು ಕಾಡುಗಳ ಬಗ್ಗೆ, ಕಾಡುಗಳು ಪರಿಸರದಲ್ಲಿನ ಕಾಡು ಪ್ರಾಣಿ ಮತ್ತು ಪಕ್ಷಿಗಳಿಗೆ ನೈಸರ್ಗಿಕ ಆವಾಸವನ್ನು, ಪ್ರಾಣಿಗಳಿಗೆ ಆಹಾರ ಮತ್ತು ಮೇವನ್ನು ಹಾಗೂ ಮಾನವರಿಗೆ ಅಗತ್ಯವಾದ ಅನೇಕ ವಸ್ತುಗಳನ್ನು ಒದಗಿಸುತ್ತದೆ. ಕಾಡು ಎಷ್ಟೋ ಕಾಡು ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ಅವು ಇರ್ಲಾಕ ಆವಾಸ ಅಂದ್ರೆ ಮನೆಗಳಾಗಿರ್ಬೋದು, ಅವು ಕುರ್ದು ಮನೆಗಳು ಗುಹೆಗಳಾಗಿರ್ಬೋದು, ಗಿಡಗಳಲ್ಲಿ ಪಕ್ಷಿಗಳ ಗೂಡುಗಳಿಗೆ ಎಲ್ಲ ರೀತಿಯಿಂದನೂ ಕಾಡುಗಳು ಅನುಕೂಲ ಆಗ್ಯಾವೆ. ಮತ್ತು ಪ್ರಾಣಿಗಳಿಗೆ ಆಹಾರನೂ ಕೂಡ ಅಲ್ಲೇ ದೊರಿತೈತಿ, ಮೇವು ಕೂಡ ದೊರಿತೈತಿ ಹಾಗೂ ಮಾನವರಿಗೆ ಅಗತ್ಯವಾದ ಅನೇಕ ವಸ್ತುಗಳು ಕಾಡಿನಿಂದ ಬರ್ತಾವೆ. ಈಗ ಕಾಡು ನೆಲ್ಲಿಕಾಯಿ ಅಂತ ಸಿಗ್ತೈತಿ, ಬೇವು, ತುಳಸಿ, ನಾವು ಎಷ್ಟೋ ವಸ್ತುಗಳನ್ನು ನಾವು ಕಾಡಿನಿಂದ ಪಡಿತೀವಿ. ಈಗ ಕಟ್ಟಿಗೆ ಆಗಿರ್ಬೋದು, ಮನೆ ಕಟ್ಲಕ್ಕ ಕಟ್ಟಿಗೆ ಆಗಿರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ಸಾಗವಾನಿ ಕಟ್ಟಿಗೆ ಮತ್ತು ಗಂಧದ ಕಟ್ಟಿಗೆ ಪೂಜೆಗಾಗಿರ್ಬೋದು, ಇವೆಲ್ಲ ವಸ್ತುಗಳನ್ನು ಬಳಸಿ ನಾವು ಮನೆ ಗೃಹೋಪಯೋಗಿ ವಸ್ತುಗಳನ್ನು ಮಾಡ್ಕೋತೀವಿ. ಮತ್ತು ಎಷ್ಟೋ ಸಸ್ಯಗಳಿಂದ ಮತ್ತು ಬೇರುಗಳಿಂದ ಔಷಧಿಗಳನ್ನು ತಯಾರು ಮಾಡ್ಕೋತೀವಿ. ತಿನ್ನಲು ಆಹಾರಗಳನ್ನು ತಗೊತೀವಿ ಅಲ್ಲಿಂದ. ಹಣ್ಣುಗಳಾಗಿರ್ಬೋದು, ಕಾಡಿನಲ್ಲಿ ಬೆಳೆಯುವಂತಹ ಎಷ್ಟೋ ಬೆಳೆಗಳು ಮಾನವನಿಗೆ ಬಹಳ ಅನುಕೂಲಕರ ಅದಾವು. ನೆಕ್ಸ್ಟ್, ಇದಲ್ಲದೆ ಕಾಡುಗಳಿಂದ ಇನ್ನೂ ಯಾವ ಉಪಯೋಗ ಇದು ಬೇಡ. ಕಾಡು ಸಹ ಒಂದು ಸ್ವಾಭಾವಿಕ ಸಂಪನ್ಮೂಲವಾಗಿದೆ. ಕಾಡು ಸಹ ಒಂದು ಸ್ವಾಭಾವಿಕ ಸಂಪನ್ಮೂಲ. ಕಾಡುಗಳು ಹಣ್ಣು, ಹೂಗಳು, ಗಿಡಮೂಲಿಕೆಗಳು, ಮರ ಮುಟ್ಟುಗಳನ್ನು ಒದಗಿಸುತ್ತದೆ. ನಾನೆಲ್ಲ ಈಗ ಹೇಳಿದ್ನಲ್ಲ, ಗಿಡಮೂಲಿಕೆಗಳಿಂದ ನಾವು ಔಷಧಿಗಳನ್ನು ತಯಾರಿಸ್ತೀವಿ, ಹೂಗಳನ್ನು ಕೊಡ್ತೈತಿ, ಹಣ್ಣುಗಳು ಎಷ್ಟೋ ರೀತಿಯ ಹಣ್ಣುಗಳನ್ನು ಪಡಿತೀವಿ, ಬೇರೆ ಬೇರೆ ರೀತಿಯಾದಂತಹ ಹಣ್ಣುಗಳನ್ನು ಕಾಡಿನಲ್ಲಿ ಪಡಿತೀವಿ. ಮರ ಮುಟ್ಟುಗಳನ್ನು ಮನೆ ಕಟ್ಟಲಿಕ್ಕೆ ಉಪಯೋಗಿಸ್ತೀವಿ. ಕಾಡುಗಳು ಬುಡಕಟ್ಟು ಜನಾಂಗಕ್ಕೆ ಆಶ್ರಯ ತಾಣವೂ ಆಗಿದೆ. ಪ್ರಾಣಿ ಪಕ್ಷಿಗಳಿಗೆ ಅಷ್ಟೇ ಅಲ್ಲದೆ ಎಷ್ಟೋ ಕಾಡು ಜನರಿಗೆ ಅದು ಆಶ್ರಯ ತಾಣ ಆಗೈತಿ ಕಾಡು. ಕಾಡುಗಳಿಂದ ಇನ್ನೂ ಎಷ್ಟೋ ಬುಡಕಟ್ಟಿನ ಜನಾಂಗದವರು ಕಾಡಿನಲ್ಲೇ ವಾಸಿಸ್ಲಾಕತ್ತಾರ. ಕಾಡುಗಳಿಂದ ಮಣ್ಣಿನ ಸವಕಳಿಯನ್ನು, ಮೇಲ್ಪದರದ ಮಣ್ಣು ಕೊಚ್ಚಿ ಹೋಗಲಾರ್ದೆ ಇರುವುದಕ್ಕೆ ಮಣ್ಣಿನ ಸವಕಳಿ ಅಂತಾರೆ. ಕೊಚ್ಚಿ ಹೋಗೋದಕ್ಕೆ ಮಣ್ಣಿನ ಸವಕಳಿ ಎನ್ನುತ್ತಾರೆ. ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಕಾಡುಗಳಿಂದ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಯಾಕಂದ್ರೆ ಕಾಡಿನೊಳಗೆ ಗಿಡಗಳು, ಅನೇಕ ತರಹದ ಗಿಡಗಳು ಭಾಳ ಇರ್ತಾವೆ. ಆದ್ರೆ ಆ ದೊಡ್ಡ ದೊಡ್ಡ ಗಿಡಗಳ ಬೇರುಗಳು ಏನು ಮಾಡ್ತಾವು, ಮಣ್ಣನ್ನು ಹಿಡಿದಿಟ್ಕೊಳ್ತಾವು ಹರಿದು ಹೋಗ್ಲಾರ್ದಂಗೆ. ಈಗ ಜೋರಾಗಿ ಮಳೆ ಬರ್ತಿರ್ತದಲ್ಲ, ಅವಾಗ ಮಣ್ಣು ಹರಿಯದೆ, ನೀರಿನ ಜೊತೆಗೆ ಹರಿಯದೇ ಹೋಗದಂತೆ ಅದರ ಬೇರುಗಳು ಮಣ್ಣನ್ನು ಹಿಡಿದಿಟ್ಕೋತಾವು. ಎಷ್ಟೋ ಪ್ರಮಾಣ 100ರಲ್ಲಿ ಎಷ್ಟೋ 75-80% ಆದ್ರೂ ಆರಾಮಾಗಿ ನಾವು ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಎದರಿಂದ? ಕಾಡುಗಳನ್ನು ಉಳಿಸಿ ಬೆಳೆಸೋದ್ರಿಂದ. ಮತ್ತು ಕಾಡಿನ ಮರಗಳಿಂದ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತದೆ. ಕಾಡಿನ ಮರಗಳಿಂದ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗುತ್ತದೆ. ಅವು ಅಡಿಗೆಗಳಿಗೆ ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ತಮಗೆ ಬೇಕಾದಂತಹ ಕಾರ್ಬನ್ ಡೈಆಕ್ಸೈಡ್, ನೈಟ್ರೋಜನನ್ನು ಬಳಸ್ಕೊಂಡು ವಾತಾವರಣಕ್ಕೆ ಆಕ್ಸಿಜನನ್ನು ಬಿಡುಗಡೆ ಮಾಡ್ತವು. ಇಷ್ಟೆಲ್ಲ ಕೊಡುಗೆ ನೀಡುವ ಕಾಡುಗಳನ್ನು ನಗರಗಳ ವಿಸ್ತರಣೆ, ಕೈಗಾರಿಕೆಗಳ ಸ್ಥಾಪನೆ, ಅಣೆಕಟ್ಟು ನಿರ್ಮಾಣ ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ನಾಶ ಮಾಡಲಾಗುತ್ತಿದೆ. ಕಾಡುಗಳ ನಾಶ ಜೀವ ಸಂಕುಲದ ನಾಶ ಎಂಬುದನ್ನು ಮರೆಯಬಾರದು. ಕಾಡುಗಳು ಅವೇ ನಾವು ನಿರ್ಜೀವ ವಸ್ತುಗಳು. ನಾವು ಉಳಿಸ್ಕೊಂಡ್ರೆ ನಮಗೆ ಉಪಯೋಗದ, ಅವು ಉಳಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಜೀವ ಸಂಕುಲನ ಸಂಕುಲದ ನಾಶ ಆಗ್ತೈತೆ ಅಷ್ಟೇ, ಮತ್ತೇನಿಲ್ಲ. ಅವುಗಳಿಗೇನು, ಅವುಗಳ ತಮ್ಮಿಂದ ತಾವು ಏನೂ ಹೆಲ್ಪ್ ಪಡ್ಕೊಳ್ಳಲ್ಲ. ಅದರಿಂದ ಹೆಲ್ಪ್ ಇರೋದು ಯಾರಿಗೆ? ಮಾನವರಿಗೆ, ಪ್ರಾಣಿ ಪಕ್ಷಿಗಳಿಗೆ. ಅದನ್ನು ಹಾಳು ಮಾಡ್ತಾ ಇರೋರು ಯಾರು? ಮಾನವರು. ಪ್ರಾಣಿ ಪಕ್ಷಿಗಳಂತೂ ತಮ್ಮಷ್ಟಕ್ಕೆ ತಾವು ಅದಾವು. ಅವು ಕೂಡ ನಮ್ಮ ವಾತಾವರಣವನ್ನು ಸಮತೋಲನದಲ್ಲಿ ಇಡ್ತಾವೆ ಪ್ರಾಣಿ ಪಕ್ಷಿಗಳು ಕೂಡ. ಆದರೆ ಎಲ್ಲ ನಾಶ ಮಾಡ್ತಿರೋದು ಯಾರು? ಮಾನವ. ಕಾಡುಗಳ ಸಂರಕ್ಷಣೆ ಯಾವ ರೀತಿಯಾಗಿ ಮಾಡಬೇಕು? ಮರಗಳನ್ನು ಕಡಿಯುವುದನ್ನು ನಿಯಂತ್ರಿಸುವುದು, ಗಿಡ ಮರಗಳನ್ನು ಬೆಳೆಸುವುದು, ಕಾಡಿನ ಸರಿಯಾದ ಬಳಕೆ, ಕಾಡ್ಗಿಚ್ಚು ಉಂಟು ಮಾಡುವ ಮರಗಳ ರೆಂಬೆಗಳನ್ನು ಕತ್ತರಿಸುವ ಮೂಲಕ ಕಾಡುಗಳನ್ನು ಸಂರಕ್ಷಿಸಬಹುದು. ಈಗ ಒಂದೊಂದು ಸರ್ತಿ ಕಾಡ್ಗಿಚ್ಚು ಅಂದ್ರೆ ಒಂದೊಂದು ಎರಡೆರಡು ಗಿಡದ ಟೊಂಗೆಗಳು ಘರ್ಷಣೆ ಆಗಿ ಆಗಿ ಅಲ್ಲಿ ಕಾಡ್ಗಿಚ್ಚು ಉಂಟಾಗುವ ಚಾನ್ಸಸ್ ಇರ್ತೈತಿ. ಅವುಗಳನ್ನು ನೋಡಿ ಅದರ ರೆಂಬೆ ಕೊಂಬೆಗಳನ್ನು ಕತ್ತರಿಸಿ ತೆಗಿಬೇಕು, ಘರ್ಷಣೆ ಉಂಟಾಗ್ಲಾರ್ದಂಗೆ ನೋಡಬೇಕು. ಕಾಡುಗಳನ್ನು ಸಂರಕ್ಷಿಸಲು ಸರ್ಕಾರವು ರಾಷ್ಟ್ರೀಯ ಅರಣ್ಯ ನೀತಿಯನ್ನು 1988ರಲ್ಲಿ ಪರಿಷ್ಕರಿಸಿ ಜಾರಿಗೆ ತಂದು ಅರಣ್ಯಗಳ ಪೋಷಣೆ, ಸಂರಕ್ಷಣೆ ಮತ್ತು ಅಭಿವೃದ್ಧಿ ಯೋಜನೆಗಳನ್ನು ಕೈಗೊಂಡಿದೆ. ಈ ರೀತಿಯಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಕಾಡಿನ ರಕ್ಷಣೆಗಾಗಿ ಎಷ್ಟರೊಳಗೆ 1988ರಲ್ಲಿ ಅರಣ್ಯ ನೀತಿಯನ್ನು ತಂತು. ಯಾವುದು? ಸರ್ಕಾರ ತಂತು. ರಾಷ್ಟ್ರೀಯ ಅರಣ್ಯ ನೀತಿ ಎಷ್ಟರಲ್ಲಿ ಜಾರಿಗೆ ಬಂದೈತಿ? 1988ರಲ್ಲಿ. ಇದನ್ನು ಕೇಳ್ಬೋದು, ನೆನಪಿನಲ್ಲಿ ಇಟ್ಕೋಬೇಕು. ಸರ್ಕಾರವು ಅರಣ್ಯ ಇಲಾಖೆಯ ಮೂಲಕ ರಾಷ್ಟ್ರೀಯ ಅರಣ್ಯಗಳನ್ನು ನಿರ್ವಹಿಸಿ ಸಂರಕ್ಷಿಸುತ್ತದೆ. ಸರ್ಕಾರ ಏನು ಮಾಡಾಕ್ತೈತಿ? ಅರಣ್ಯ ಇಲಾಖೆಗಳ ಮೂಲಕ ರಾಷ್ಟ್ರೀಯ ಅರಣ್ಯಗಳನ್ನು ನಿರ್ವಹಿಸಿ ಸಂರಕ್ಷಿಸಿ ಇಡ್ಲಾಗ್ತೈತಿ. ಯಾವುದು? ಸರ್ಕಾರ. ಆ ಅರಣ್ಯಗಳಿಗೆ ಯಾರಿಗೂ ಹಂಗೆ ಗೊತ್ತಿರಲಾರ್ದೆ ಪರ್ಮಿಷನ್ ಇರಲಾರ್ದೆ ಪ್ರವೇಶ ಮಾಡುವಂಗಿಲ್ಲ ಮತ್ತು ಅಲ್ಲಿ ಗಿಡಗಳನ್ನು ಕಡಿಯುವಂಗಿಲ್ಲ. ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ ಕಡಿದ್ರೆ. ಮತ್ತು ಪ್ರಾಣಿಗಳಿಗೆ ಹಾನಿ ಉಂಟು ಮಾಡಿದ್ರೆ ಅವರಿಗೂ ಕೂಡ ಜೈಲು ಶಿಕ್ಷೆ ಐತಿ. ಈ ರೀತಿಯಾಗಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಕೈಗೊಂಡೈತಿ. ಸಾಮಾಜಿಕ ಅರಣ್ಯಗಳನ್ನು ಗ್ರಾಮ ಪಂಚಾಯಿತಿ ಮತ್ತು ಸಮುದಾಯದವರು ಸಂರಕ್ಷಿಸುತ್ತಾರೆ. ರಾಷ್ಟ್ರೀಯ ಮಟ್ಟದ ಅರಣ್ಯಗಳನ್ನು ಸರ್ಕಾರ ಸಂರಕ್ಷಿಸ್ತೈತಿ ಮತ್ತು ಸಾಮಾಜಿಕ ಅರಣ್ಯಗಳನ್ನು ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಅರಣ್ಯಗಳಿರ್ತಾವಲ್ಲ ಅವುಗಳನ್ನೆಲ್ಲ ಗ್ರಾಮ ಪಂಚಾಯಿತಿ ಮತ್ತು ಸಮುದಾಯದವರು ನೋಡ್ಕೋತಾರೆ. ರಾಷ್ಟ್ರೀಯ ಉದ್ಯಾನಗಳು ಮತ್ತು ವನ್ಯಜೀವಿಧಾಮಗಳು ಕೆಲವು ಅರಣ್ಯ ಪ್ರದೇಶಗಳನ್ನು ಗುರುತಿಸಿ ಕಾಡಿನೊಂದಿಗೆ ವನ್ಯಜೀವಿಗಳನ್ನು ಸಂರಕ್ಷಿಸಲಾಗಿದೆ. ಉದಾಹರಣೆಗೆ ಬನ್ನೇರುಘಟ್ಟ, ಬಂಡೀಪುರ ಅರಣ್ಯಗಳನ್ನು ಸಂರಕ್ಷಿಸಲು ಕಾನೂನುಗಳನ್ನು ರೂಪಿಸಿ ಭದ್ರತೆಯನ್ನು ಒದಗಿಸಲಾಗಿದೆ. ಮರಗಳನ್ನು ಕಡಿಯುವುದು, ಮರಗಳ ಕಳ್ಳ ಸಾಗಾಣಿಕೆ, ವನ್ಯಪ್ರಾಣಿಗಳನ್ನು ಕೊಲ್ಲುವುದು ಅಪರಾಧವಾಗುತ್ತದೆ. ಈಗ ಮೊದಲಿಗೆನೇ ಹೇಳ್ದೆ ನಾನು, ಇವೆಲ್ಲ ಮಾಡುವುದರಿಂದ ಕಾನೂನು ರೀತಿಯಲ್ಲಿ ಅಪರಾಧವಾಗಿರ್ತೈತಿ ಮತ್ತು ಅದಕ್ಕೆ ಕಠಿಣ ಶಿಕ್ಷೆಯನ್ನು ನಾವು ಅನುಭವಿಸ್ಬೇಕಾಗ್ತೈತಿ.
ನಮ್ಮ ಹಿಂದಿನವರ ಧಾರ್ಮಿಕ ನಂಬಿಕೆ ಆಚರಣೆಗಳು ಅರಣ್ಯ ಸಂರಕ್ಷಣೆಗೆ ಕಾರಣವಾಗಿವೆ. ಇವೆಲ್ಲ ಎಲ್ಲ ಮೂಢನಂಬಿಕೆಗಳಂತೀವಲ್ಲ, ಪ್ರತಿಯೊಂದರ ಹಿಂದ್ರೂ ಕೂಡ ಸೈಂಟಿಫಿಕ್ ಮೀನಿಂಗ್ ಅದಾವೆ. ಒಂದು ಅಮಾವಾಸ್ಯೆ ಹುಣ್ಣಿಮೆಗೆ ಹೋಳಿಗೆ, ಸಿಹಿ ಊಟಗಳನ್ನು ಮಾಡೋದಿರ್ಬೋದು ಮತ್ತು ವಾರಕ್ಕೊಮ್ಮೆ ಉಪವಾಸ, ದೇವರ ಹೆಸರಿನಲ್ಲಿ ಉಪವಾಸ ಮಾಡೋದಾಗಿರ್ಬೋದು, ಎಲ್ಲವೂ ಕೂಡ ಮೂಢನಂಬಿಕೆಗಳಲ್ಲ ಅವು. ಅದಕ್ಕೆ ಸೈಂಟಿಫಿಕ್ ಮೀನಿಂಗ್ ಅದಾವೆ. ದೇವ್ರ ಹೆಸರಿನಲ್ಲಿ ಮಾಡಿದ್ರೆ ಈ ರೀತಿಯಾಗಿ ದೇವ್ರ ಹೆಸರಿನಲ್ಲಿ ಅಥವಾ ಮೂಢನಂಬಿಕೆ ರೂಪದಲ್ಲಿ ಮಾಡಿದ್ರೆ ಮನುಷ್ಯ ಕರೆಕ್ಟಾಗಿ ಇರ್ತಾನಂತೇಳಿ ಹಿಂದಿನವರು ಮಾಡಿದಂತಹ ಆಚರಣೆಗಳಿವು. ಅವನ್ನೆಲ್ಲ ಮೂಢನಂಬಿಕೆಗಳಂತ ನಾವು ಅಂತೀವಿ. ಅದಕ್ಕೆ ಹಿಂದೆ ಧಾರ್ಮಿಕ ನಂಬಿಕೆ ಮತ್ತು ಸೈಂಟಿಫಿಕ್ ಮೀನಿಂಗ್ ಅದಾವೆ ಎಲ್ಲದಕ್ಕೂ ಕೂಡ. ಉದಾಹರಣೆ, ದಕ್ಷಿಣ ಕನ್ನಡ ಜಿಲ್ಲೆಯ ನಾಗಬನ, ಕೊಡಗು ಜಿಲ್ಲೆಯಲ್ಲಿ ಕಂಡುಬರುವ ದೇವರ ಕಾಡು, ಇಲ್ಲಿ ಮರಗಳನ್ನು ಕಡಿಯುವುದನ್ನು ನಿಷೇಧಿಸಲಾಗಿದೆ. ಕೆಲವು ದೊಡ್ಡ ಯೋಜನೆಗಳಿಗಾಗಿ ಅರಣ್ಯಗಳನ್ನು ಕಡಿಯುವ ಸಂದರ್ಭ ಒದಗಿದಾಗ ಅದನ್ನು ವಿರೋಧಿಸಿ ಅನೇಕ ಚಳುವಳಿಗಳು ನಡೆದಿವೆ. ಎಷ್ಟೋ ಅಪ್ಪಿಕೋ ಚಳುವಳಿ, ಚಿಪ್ಕೋ ಚಳುವಳಿ ಇವೆಲ್ಲ ನಿಮಗೆ ಗೊತ್ತಿರ್ತಾವು, ಅವೆಲ್ಲ ನಡೆದವು. ಇಲ್ಲಿ ಕೆಳಗೆ ಅಪ್ಪಿಕೋ ಚಳುವಳಿ ಬಗ್ಗೆ ಕೊಟ್ಟಾರ. ಇವುಗಳನ್ನೆಲ್ಲ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಭಾಳ ಲೆಂಗ್ದಿ ಆಯ್ತಂದ್ರೆ ಬೇಜಾರಾಗ್ಬಿಡ್ತೈತಿ, ಅದಕ್ಕೋಸ್ಕರ. ನೆಕ್ಸ್ಟ್ ಈ ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ ಬಗ್ಗೆ ಮಾತಾಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಧನ್ಯವಾದಗಳು.